ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್. ಹಾ ಸರ್, ಹೇಳ್ರಿ ಸರ್.
ಸರ್, ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾ ಸರ್, 14 ಎಂಡ್ ಐತ್ರಿ.
14 ಎಂಡಿಂಗಾ?
ಹಾ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಥರ್ಡ್ ಓನರ್ ಐತಿ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದಾವ, ಇನ್ಸೂರೆನ್ಸ್ ರನ್ನಿಂಗ್ ಐತ್ರಿ. ಗಾಡಿ FC ಅದೆಲ್ಲ ರನ್ನಿಂಗ್ ಅದಾವ.
ಲೋನ್ ಐತೆ ಗಾಡಿ ಮೇಲೆ?
ಇಲ್ರಿ, ಲೋನ್ ಇಲ್ರಿ, ಕ್ಯಾಶ್ ಐತ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
75,000 ಐತ್ರಿ.
Tyre condition?
Tyre 80% ಐತ್ರಿ, ನಾಲ್ಕು ಟೈರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ರಿ, ಲೋನ್ ಅದು ಏನಿಲ್ರಿ.
ಫೀಚರ್ಸ್ ಏನೇನ ಗಾಡಿ ಒಳಗಡೆ?
ಪವರ್ ಸ್ಟೇರಿಂಗ್ ಐತ್ರಿ, ಪವರ್ ವಿಂಡೋ ಐತ್ರಿ, ಮ್ಯೂಸಿಕ್ ಸಿಸ್ಟಮ್ ಐತ್ರಿ. ಮತ್ತೆ ಕಂಪ್ನಿ ಫಿಟೆಡ್ ಏನೈತೆ ಎಲ್ಲ ಐತ್ರಿ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
20+ ಕೊಡ್ತೈತ್ರಿ.
ಪ್ಲಸ್ VDIನಾ?
ಜೆಡೆ ಐತ್ರಿ ಟಾಪ್ ಎಂಡ್.
ಟಾಪ್ ಎಂಡ್ ಗಾಡಿ.
ಹಾ ರೀ.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿ?
ಇಲ್ರಿ, ಡೆಂಟ್ ಸ್ಕ್ರಾಚ್ ಅದು ಏನಿಲ್ರಿ, ಕ್ಲೀನ್ ಐತ್ರಿ ಗಾಡಿ.
ಲೊಕೇಶನ್ ಗಾಡಿ ಇರೋದು?
ಇದು ಬಾಗಲಕೋಟೆ ಡಿಸ್ಟ್ರಿಕ್ಟ್, ಮಾಲಿಂಪುರ್.
ಬಾಗಲಕೋಟೆ ಡಿಸ್ಟಿಕ್ಕು?
ಮಾಲಿಂಪುರ್.
ಮಹಾಲಿಂಗಪುರ.
ಹಾ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಅದ 4.80 ಹೇಳ್ತೀವ್ರಿ, ನೋಡಿ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದ್ 4, 4.50ರ ತನ ಅದು ಆಗ್ಬೋದ್ರಿ.
4.50 ಮಾಡ್ಕೊಡ್ತೀರಾ?
ಹಾ ರೀ.
ಮಾಡಲ್ 2000
14 ಏನ್ರಿ.
14. ಓನರ್ಶಿಪ್ಪು?
Third owner.
Documents ಎಲ್ಲ ರನ್ನಿಂಗ್ ಇದಲ್ಲ?
ಹಾ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದಾವ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್. 4.5 ಫೈನಲ್ ಕೊಡ್ತೀರಾ?
ಹಾ, 4.5 ಫೈನಲ್ ಸರ್, ನೋಡಿ ಹೆಚ್ಚು ಕಮ್ಮಿ ಮಾಡೋಣ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ?
ಏನ್ ಸ್ಕ್ರಾಚ್ ಅದು ಏನಿಲ್ಲ ಸರ್, ಕ್ಲೀನ್ ಐತ್ರಿ ಬಾಡಿ ಮ್ಯಾಗ.
ಲೊಕೇಶನ್ ಯಾವುದು? ಮಹಾಲಿಂಗಪುರ?
ಹಾ, ಮಾಲಿಂಪುರ್, ಬಾಗಲಕೋಟೆ ಡಿಸ್ಟ್ರಿಕ್ಟ್, ಮಾಲಿಂಪುರ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಮಾಡಿ. Okay okay sir.